Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 129ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಶ್ರಧ್ಧಾ N ಪೈವಳಿಕೆ, ವ್ಯಾಖ್ಯಾನಕಾರರು ಡಾಕ್ಟರ್ BM ಶರಭೇಂದ್ರ ಸ್ವಾಮಿ.
ಅಶ್ವಮೇಧ ಯಾಗದ ಕುದುರೆಯನ್ನು ಕಟ್ಟಿ ಹಾಕಿದಂಥ ಲವನನ್ನ ಕುದುರೆಯ ಹಿಂಪಡೆಯವರು ಬಂಧಿಸ್ತಾರೆ. ತಮ್ಮನಾದ ಲವನನ್ನ ಬಿಡಿಸಿಕೊಂಡು ಬರಲಿಕ್ಕೆ ಕುಶ ರಣಾಂಗಣಕ್ಕೆ ಹೊರಡ್ತಾನೆ. ಅಲ್ಲಿ ಪುಷ್ಕಲ, ಶತ್ರುಘ್ನ, ಲಕ್ಷ್ಮೀನಿಧಿ, ಸುಗ್ರೀವ, ಸುಷೇಣ ಮೊದಲಾದ ಮಹಾರಥರನ್ನೆಲ್ಲ ಸೋಲಿಸ್ತಾನೆ ಕುಶ. ಇದನ್ನು ತಿಳಿದಂತಹ ಶ್ರೀರಾಮ ಲಕ್ಷ್ಮಣನ ಜೊತೆಗೆ ಬಂದು ಮಕ್ಕಳಿಗೆ ಬುದ್ಧಿಮಾತು ಹೇಳ್ತಾನೆ. ಅದನ್ನು ಕೇಳಿದಂತಹ ಕುಶಲವರಿಬ್ಬರು ರಾಮ ಲಕ್ಷ್ಮಣರ ಮೇಲೆ ಬಾಣಗಳ ಸುರಿಮಳೆಯನ್ನೇ ಸುರಿಸ್ತಾರೆ. ರಾಮ ಲಕ್ಷ್ಮಣರಿಬ್ಬರು ಕೂಡ ಆ ಬಾಲಕರ ಮುಂದೆ ನಿಸ್ತೇಜರಾಗಿ ಬಿಡ್ತಾರೆ. ಈ ಕಡೆ ವಾಲ್ಮೀಕಿ ಮುನಿ ವರುಣಲೋಕಕ್ಕೆ ಹೋಗಿದ್ರು. ತ್ರಿಲೋಕ ಸಂಚಾರಿಯಾದಂತಹ ನಾರದ ಮಹರ್ಷಿಗಳು ವಾಲ್ಮೀಕಿ ಮುನಿಯನ್ನ ಕಂಡು ಕುಶಲವರು ರಾಮ ಲಕ್ಷ್ಮಣರ ಜೊತೆಗೆ ಯುದ್ಧಕ್ಕೆ ಇಳಿದಂತಹ ವಿವರವನ್ನು ನೀಡಿದರು. ಆಗ ಮುನಿಪತಿ ವಾಲ್ಮೀಕಿ ದುಗುಡದಿಂದ ಕೂಡಿದಂತಹ ಸೀತೆಯನ್ನು ಸಮಾಧಾನಪಡಿಸಿ, ಮಕ್ಕಳನ್ನು ನಾನು ಕರೆದುಕೊಂಡು ಬರ್ತೇನೆ, ಚಿಂತಿಸಬೇಡ ಅಂತ ಹೇಳಿ ಹೊರ ಹೊರಡ್ತಾರೆ ವಾಲ್ಮೀಕಿ ಮುನಿಗಳು. ರಣವಿಕ್ರಮ ಮೂರ್ತಿಗಳಂತೆ ಹೆದರದೆ ಬಗ್ಗದೆ ವೀರಾಧಿವೀರರ ಜೊತೆಗೆ ಹೋರಾಡ್ತಾ ಇರುವಂತಹ ಕುಶಲವರನ್ನ ಕಂಡು ಅವರ ಕೆಚ್ಚಿಗೆ ತಲೆದೂಗ್ತಾರೆ ವಾಲ್ಮೀಕಿ ಮುನಿಗಳು. ಮತ್ತು ಅವರ ಸಮೀಪಕ್ಕೆ ಬಂದು ಹೇಳ್ತಾರೆ, ಓ ಮಕ್ಕಳೇ ಮಕ್ಕಳೇ, ಸಾಕು ಸಾಕು, ನಿಲ್ಲಿಸಿ ನಿಲ್ಲಿಸಿ ಅಂತ ಅವರನ್ನು ತಡೆದು ಆ ಮಕ್ಕಳನ್ನು ಅಪ್ಪಿಕೊಂಡು ರಾಮಲಕ್ಷ್ಮಣರಿಗೆ ವಾಲ್ಮೀಕಿ ಮುನಿಗಳು ಕಾಣಿಸಿಕೊಳ್ತಾರೆ. ಹೀಗೆ ಮುದ್ದಣ ಮನೋರಮೆಗೆ ಸ್ವಾರಸ್ಯಕರವಾಗಿ ಕಥೆಯನ್ನು ಹೇಳ್ತಾ ಇರುವಾಗ ಮನೋರಮೆ ಮಾತ್ರ ಸುಮ್ಮನೆ ಕುಳಿತಿದ್ದಾಳೆ. ಅದನ್ನು ಕಂಡು ಮನೋರಮೆಯನ್ನ ಮುದ್ದಣ ಕೇಳ್ತಾನೆ,
ಏನೆಲೆಗೆ ಕಡೆಗೆ ಹುಂಗುಟ್ಟದೆ ಗುರುಗುಮ್ಮ ನಿರ್ಪೈ.
ಅಲ್ವೇ, ನಾನು ಇಷ್ಟು ರಸವತ್ತಾಗಿ ಕತೆ ಹೇಳ್ತಾ ಇದ್ದೇನೆ, ನೀನು ಮಾತ್ರ ಇದೇನು ಹ್ಞೂ ಅಂತ ಕೂಡ ಹೇಳದೆ ಗುಮ್ ಅಂತ ಕೂತಿದ್ದೀಯಲ್ಲ. ಅದಕ್ಕೆ ಮನೋರಮೆ ಹೇಳ್ತಾಳೆ,
ಮಕ್ಕಳ ಸೆರಗಿಲ್ಲದ ಸಾಸಕ್ಕೆ ಬೆರಗುವಟ್ಟು ಇನಿ ಒಳ್ತುಂ ಕೆಮ್ಮ ನಿರ್ದೆಂ.
ಮಕ್ಕಳ ಸೆರಗಿಲ್ಲದ ಸಾಹಸಕ್ಕೆ, ಅಂದರೆ ದುರಂತವಿಲ್ಲದ ಹಾನಿ ಇಲ್ಲದ ಅವರ ಸಾಹಸಕ್ಕೆ ಬೆರಗಾಗಿ ಮಾತು ಬಾರದೆ ಸುಮ್ಮನೆ ಕೂತು ಬಿಟ್ಟಿದ್ದೇನೆ ಅಂತ ಹೇಳ್ತಾಳೆ ಮನೋರಮೆ. ಆಗ ಮುದ್ದಣ ಹೇಳ್ತಾನೆ,
ನೀನೊರ್ವಳೆ ಅಲ್ತು ಬಾನೊಳ್ ಬರ್ದಿಲವೆಂಟು ಕಂಡು ಬೆರಗುಗೊಂಡು ಬೆಂಡಾದರು ಅಂತಿರೆ ತಳ್ವದೆ ಆಗಳಿರುವರುಂ ಮುನಿಗೆ ಮಣಿವುದುಂ ವಾಲ್ಮೀಕಿ ಮುಗುಳ್ ನಗೆಯಿಂ ರಾಘವಂಗೆ ಓ ಇನಿತೊಂದು ಜಗಕ್ಕೆ ಪೊಸತು, ಇನಿತೊಂದು ಜಗಕ್ಕೆ ಪೊಸತು ಎನೆ ತಂದೆ ಮಕ್ಕಳ್ ನಿಮಗೆ ಸಂಗರಂ ಕಡಿದಾಯ್ತೆ ಇಂತು ಮೊಳವೆ ಕಾದುವರುಂಟು ದಾಯಿಗರ್ ಪಗೆಗಳ್ ಅಗ್ರಜಾನುಜರ್, ಕಾದುವರುಂಟು ದಾಯಿಗರ್ ಪಗೆಗಳ್ ಅಗ್ರಜಾನುಜರ್ ತಂ ತಮ್ಮೊಳಿನ್ನೆ ಬರಂ ಕಂಡೆನಿಲ್ಲಂ ಕೇಳ್ದೆನಿಲ್ಲ ಈ ತೆರನ ದೊರೆವೆತ್ತ ಸೆಣಸಂ ಕೇಳ್ದೆನಿಲ್ಲ ಈ ತೆರನ ದೊರೆವೆತ್ತ ಸೆಣಸಂ ಅಂತಲ್ಲದಂದು ನಿಮಗಮೇಂ ಜಗದ ಮಾಯದ ಜವನಿಕೆಯ ಬೆಗಡೋ ನಿನ್ನ ಬಣ್ಣದ ರೂಪು ನಿನ್ನ ತಿಣ್ಣದ ಬಲ್ಪು ಪಣ್ಣಿದ ಪೊಣರ್ಕೆಯೊಳ್ ನಿನ್ನ ನೆಳ್ಚರಿಸದೆ ಪೋದುವೆ ನೀಂ ನಾಡೊಡೆಯನೆಂಬೊಂದುರ್ಕಿಂ ಸೊರ್ಕಿಂ ಕೈವಿಡಿದ ಮಡದಿಯಂ ಬಗೆಯದ ನಿನಗೀ ಬಾಲರ ಕುರುಪೆಂತುಟಕ್ಕುಂ ನೀಂ ನಾಡೊಡೆಯನೆಂಬ ಒಂದು ಉರ್ಕಿಂ ಸೊರ್ಕಿಂ ಕೈವಿಡಿದ ಮಡದಿಯಂ ಬಗೆಯದ ನಿನಗೆ ಈ ಬಾಲರ ಕುರುಪೆಂತೊಟಕ್ಕುಮೆನಲ್ ಒಡಂ.
ನೀನೊಬ್ಬಳೇ ಅಲ್ಲ, ಬಾನೊಳ್ ಬರ್ದಿಲ ವೆಂಡಿರುಂ ಕಂಡು ಬೆರಗುಗೊಂಡು ಬೆಂಡಾದರ್. ಆಗಸದಲ್ಲಿ ದೇವತೆಗಳ ಹೆಂಡಿರು ಅಂದರೆ ದೇವತಾಸ್ತ್ರೀಯರು, ಅಮರ ವನಿತೆಯರು ಕೂಡ ಈ ಮಕ್ಕಳ ಪರಾಕ್ರಮವನ್ನು ಕಂಡು ಅಚ್ಚರಿಗೊಂಡಿದ್ದಾರೆ. ಮಾತ್ರ ಅಲ್ಲ, ಅವರ ಶೌರ್ಯಾತಿಶಯವನ್ನು ಕಂಡು ಸುಸ್ತಾಗಿದ್ದಾರೆ. ಹೀಗಿರುವಾಗ ವಾಲ್ಮೀಕಿ ಮುನಿಯನ್ನು ಕಂಡಂಥ ರಾಮ ಲಕ್ಷ್ಮಣರಿಬ್ಬರು ಮುನಿಗೆ ನಮಸ್ಕರಿಸ್ತಾರೆ. ಆಗ ವಾಲ್ಮೀಕಿ ಮುಗುಳ್ನಕ್ಕು ರಾಘವನಿಗೆ ಹೇಳ್ತಾನೆ, ಹಬ್ಬಬ್ಬಾ, ಜಗತ್ತಿಗೆ ಇದು ಹೊಸತು ಅನ್ನೋ ಹಾಗೆ ತಂದೆ ಮಕ್ಕಳ ನಡುವೆ ಇಂತಹ ಭೀಕರ ಯುದ್ಧ ನಡೀತಲ್ಲ.
ಓ, ಜಗತ್ತಿನಲ್ಲಿ ಇಂಥದ್ದು ಆಗ್ತದಲ್ಲ. ಅಲ್ಲ, ದಾಯಾದಿಗಳು ಕಾದಾಡಿದ್ದನ್ನು ನಾವು ಕಂಡಿದ್ದೇವೆ, ಶತ್ರುಗಳ ಜೊತೆ ಕಾದಾಡುವುದನ್ನು ನಾವು ಕಂಡಿದ್ದೇವೆ, ಅಣ್ಣ ತಮ್ಮಂದಿರು ತಮ್ಮ ತಮ್ಮೊಳಗೆ ಕಾದಾಡಿದ್ದನ್ನು ಇಡೀ ಜಗತ್ತೇ ಕಂಡಿದೆ. ಆದರೆ ತಂದೆ ಮಕ್ಕಳು ಈ ತೆರನಾಗಿ ಘೋರವಾಗಿ ಸೆಣಸಾಡಿದ್ದನ್ನು ಕಂಡಿಲ್ಲ, ಕೇಳಿಲ್ಲ. ಅಲ್ಲಯ್ಯ ರಾಮ, ಯಾವ ಜಗದ ಮಾಯೆಯ ಪರದೆ ನಿನ್ನ ಬುದ್ಧಿಗೆ ಅಡರಿದೆ? ಆ ಮಕ್ಕಳನ್ನ ಸರಿಯಾಗಿ ನೋಡ್ಬೇಕಲ್ವ ನೀನು? ನಿನ್ನದೇ ಬಣ್ಣದ ರೂಪ, ನಿನ್ನ ತಿಣ್ಣದ ಬಲ್ಪು, ನಿನಗೆ ಸರಿಸಮಾನವಾದ ನಿನ್ನಷ್ಟೇ ತೂಕದ ಪರಾಕ್ರಮ, ಇವನ್ನ ಯುದ್ಧದಲ್ಲಿ ಕಂಡ ನಿನಗೆ ಸ್ವಲ್ಪವಾದರೂ ಎಚ್ಚರ ಇರಬೇಕಿತ್ತಲ್ಲ, ಸ್ವಲ್ಪವಾದರೂ ಸಂಶಯ ಬರಬೇಕಿತ್ತಲ್ಲ. ನೀಂ ನಾಡೊಡೆಯನೆಂಬೊಂದುರ್ಕಿಂ ಸೊರ್ಕಿಂ ಕೈವಿಡಿದ ಮಡದಿಯಂ ಬಗೆಯದ ನಿನಗೆ ಈ ಬಾಲಕರ ಕುರುಪು ಎಂತುಟಕ್ಕುಂ. ನಾನೇ ಮಹಾರಾಜ, ನಾನೇ ನಾಡಿನ ಒಡೆಯ ಅನ್ನೋ ಉದ್ಧಟತನದಿಂದ, ಸೊಕ್ಕಿನಿಂದ ಕೈ ಹಿಡಿದ ಹೆಂಡತಿಯನ್ನೇ ಅರ್ಥ ಮಾಡಿಕೊಳ್ಳಲಾಗದಂಥ ನಿನಗೆ ಈ ಮಕ್ಕಳ ಗುರುತು ಹೇಗೆ ಆಗ್ಲಿಕ್ಕೆ ಸಾಧ್ಯ ಅಂತ ವಾಲ್ಮೀಕಿ ಚುಚ್ಚಿ ನುಡಿತಾರೆ.
ರಾಮಂ ಲಕ್ಷ್ಮಣನ ಮೊಗಮಂ ದಿಟ್ಟಿಸೆಯವಂ ಜಿಯ ಮುನಿಪಂ ಪೇಳ್ದಂತಾಗದಂದು ಕಾಡಾಡಿ ಮಕ್ಕಳ್ಗೆ ಈ ಬಗೆಯ ತೋಳ್ವಲ ಮುಂಟಪ್ಪುದೇ ನೋಳ್ಪೊಡೆ ನಿನ್ನಂ ಪೋಲ್ವರಿಂದಂ. ಅದರ್ಕಾ ರಾಮಚಂದ್ರಮಂ ಸೀತೆಯ ವಾರ್ತೆಯೇನೆಂಬುದುಂ ಅನುಜಂ ಕೂಡಿ ಪೋದುದಂ ಕಾಡೊಳಿಳಿಪಿ ಬಂದುದನಾಡಿ ತೋರಿಪುದುಂ.
ವಾಲ್ಮೀಕಿ ಮುನಿಗಳು ಆ ರೀತಿಯಾಗಿ ರಾಮನನ್ನ ಜರಿದು ನುಡಿದಾಗ ರಾಮ ಲಕ್ಷ್ಮಣನ ಮುಖವನ್ನು ನೋಡ್ತಾನೆ. ಆಗ ಲಕ್ಷ್ಮಣ ಹೇಳ್ತಾನೆ, ಅಣ್ಣ, ಈ ಮುನಿವರ್ಯನು ಹೇಳುವುದರಲ್ಲಿ ಅರ್ಥ ಇದೆ. ಕಾಡಾಡಿಗಳಾದಂಥ ಈ ಮಕ್ಕಳಿಗೆ ಈ ರೀತಿಯ ಭುಜಬಲ ಇರಲಿಕ್ಕೆ ಸಾಧ್ಯವೇ? ನೀನೇ ಮಕ್ಕಳನ್ನು ಒಮ್ಮೆ ದಿಟ್ಟಿಸಿ ನೋಡು, ಅವರು ನಿನ್ನನ್ನೇ ಹೋಲ್ತಾ ಇದ್ದಾರೆ. ಆಗ ರಾಮನಿಗೆ ತಟ್ಟನೆ ಸೀತೆಯ ನೆನಪಾಗ್ತದೆ. ರಾಮ ಕೂಡಲೇ ಕೇಳ್ತಾನೆ, ಹಾಗಾದ್ರೆ ಸೀತೆಯ ಕಥೆ ಮುಂದೆ ಏನಾಯ್ತು? ಏನಾದರೂ ಆ ಬಗೆಗೆ ಸುದ್ದಿ ಇತ್ತಾ? ಆಗ ಲಕ್ಷ್ಮಣ ತಾನು ಅಣ್ಣನ ಆದೇಶದಂತೆ ಸೀತೆಯನ್ನು ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಿಟ್ಟು ಬಂದುದನ್ನು ಹೇಳ್ತಾನೆ.
ಮುನಿಪಂ ಸಮನಂತರದೊಳ್ ತನ್ನಾಶ್ರಮಕ್ಕುಯ್ದು ಆರೈದುದಂ ಮೊದಲ್ಗೈದು ಅಮಳರೊಗೆವಂ ಬಿಲ್ಗಾರಿಕೆಯ ಬಿನ್ನಣಮಂ ಗಾಣ ಬಿಜ್ಜೆಯರಿವಂ ನಿರವಿಸಿ ಮುಗಿಸಿದಂ. ಆಗಳ್ಗೆ ಆಗಸದ ತಣಿಂ ಇವರ್ ಈ ಬಾಲಕರ್ ಅಪ್ರತಿಮ ವೀರರ್, ಇವರ್ ಈ ಬಾಲಕರ್ ಅಪ್ರತಿಮ ವೀರರ್, ನಿನಗೆ ಸೀತೆಯುಳ್ ಪುಟ್ಟಿದರ್. ಇವರನೊಪ್ಪುಗೊಳ್ಳೆಂದು ಮರೆನುಡಿ ಪುಟ್ಟಲೊಡಂ ಸುರರ್ ಪೂಮಳೆಗರೆದರ್, ಸುರರ್ ಪೂಮಳೆಗರೆದರ್.
ಆಗ ವಾಲ್ಮೀಕಿ ಮುನಿಗಳು ಸೀತಾ ಪರಿತ್ಯಾಗದ ಅನಂತರ ನಡೆದಂಥ ಕಥೆಯನ್ನು ಹೇಳ್ತಾರೆ. ತಾವು ಸೀತೆಯನ್ನು ತಮ್ಮ ಆಶ್ರಮಕ್ಕೆ ಕರೆದೊಯ್ದು ಆರೈಕೆ ಮಾಡಿದ್ದರಿಂದ ಆರಂಭಿಸಿ ಸೀತೆಗೆ ಅವಳಿ ಮಕ್ಕಳಾದದ್ದು, ಅವರ ಬಿಲ್ಗಾರಿಕೆಯ ಜಾಣ್ಮೆಯನ್ನು, ಅವರಿಗಿರುವಂತಹ ಸಂಗೀತ ಶಾಸ್ತ್ರದ ಅರಿವನ್ನು ಹೇಳಿ ಮುಗಿಸ್ತಾರೆ ವಾಲ್ಮೀಕಿ. ಆಗ ಆಕಾಶವಾಣಿ ಮೊಳಗುತ್ತದೆ, ಈ ಇಬ್ಬರು ಬಾಲಕರು ಅಪ್ರತಿಮ ವೀರರು, ನಿನಗೆ ಸೀತೆಯಲ್ಲಿ ಹುಟ್ಟಿದಂಥವರು, ಇವರನ್ನು ನೀನು ಸ್ವೀಕರಿಸು. ಹೀಗೆ ಆಕಾಶವಾಣಿ ಮೊಳಗ್ತಾ ಇದ್ದ ಹಾಗೆ ಆಗಸದಿಂದ ದೇವತೆಗಳು ಹೂಮಳೆಯನ್ನು ಸುರಿಸ್ತಾರೆ.
ಮತ್ತಂ ರಾಘವಂ ಸಿಗ್ಗಿಂ ಕೆಮ್ಮ ನಿರ್ಪುದುಂ. ವಾಲ್ಮೀಕಿ ಮಕ್ಕಳ ನೈಯ ನಡಿಗೆರಗಿಸಿ ಇವರೊಳೇ ನನ್ನೆಯಂ. ವಾಲ್ಮೀಕಿ ಮಕ್ಕಳನ್ನಯ್ಯ ನಡಿಗೆರಗಿಸಿ ಇವರೊಳೇ ನನ್ನೆಯಂ. ನಿನ್ನಂ ಮೀರಿದ ತೋರದ ಬಲ್ಪಿನ ಬಾಲರೆಂಬ ಜಸಂ ಜಗಮರಿಯೇ ಪರ್ಬಿದತ್ತು. ಅಪ್ಪ ಬರ್ಪ ಜಯ ಪರಾಜಯಂಗಳಂ ನೀನರಿಯದುಂಟೇ, ನಿನ್ನ ಲೀಲೆಗೆ ಏನೆಂಬೆನೋ ಇಂದಂ.
ಮತ್ತೆ ರಾಘವನು ನಾಚಿಕೆಯಿಂದ ಸುಮ್ಮನೆ ಎದ್ದು ಬಿಟ್ಟ. ಆಗ ವಾಲ್ಮೀಕಿಯು ಮಕ್ಕಳಾದಂಥ ಕುಶಲವರನ್ನ ಕರೆದು ಅವರ ತಂದೆಯಾದಂಥ ಶ್ರೀರಾಮನಿಗೆ ನಮಸ್ಕರಿಸುವಂತೆ ಹೇಳ್ತಾರೆ. ಮತ್ತು ವಾಲ್ಮೀಕಿಯು ಹೇಳ್ತಾರೆ, ಇವರಿಗ್ಯಾಕೆ ಅನ್ಯಾಯ? ನಿನ್ನನ್ನು ಮೀರಿಸಿದ ಅತಿಶಯವಾದ ಶಕ್ತಿಯುಳ್ಳವರು, ಪರಾಕ್ರಮಿಗಳು ಅನ್ನುವಂಥ ಕೀರ್ತಿ ಈಗಾಗಲೇ ಲೋಕಕ್ಕೆ ತಿಳಿಯುವ ಹಾಗೆ ಹಬ್ಬಿದೆ. ಬಂದು ಹೋಗುವ ಜಯಾಪಜಯಗಳು ನಿನಗೆ ತಿಳಿಯದವು ಏನಲ್ಲ, ನಿನ್ನ ಲೀಲೆಗೆ ನಾನೇನು ಹೇಳಲಿ ರಾಮ ಅಂತ ಹೇಳ್ತಾರೆ ವಾಲ್ಮೀಕಿ.
ಆಗಲ್ ಸಂತಸದಾಲಿ ನೀರ್ ಕಾಲ್ಪುರಮಾಗೆ ನವಿರ್ ನಿಗರಮಾಗಿ ಗುಡಿಗಟ್ಟೆ ಮಣಿದ ಮಕ್ಕಳ ನಿರ್ವರು ಮನೆತ್ತಿ ತೊಡೆಯೊಳ್ ಕುಳ್ಳಿರಿಸಿ ತಳ್ಕೈಸಿ ಮುದ್ದಿಸಿ ಮುಂಡಾಡಿ ಶಿರಮನಾಘ್ರಾಣಿಸಿ ಮುಂಗುರಳಂ ನೇವರಿಸಿ ಮೇದಡವಿ ತನಯರ ಮೈ ಸೋಂಕಿನೊಂದು ಹರವಸದಿಂ ಬಗೆಯುರ್ಬಿದ ರಾಘವಂ ಎಲೆಲೆ ಬಾಲಕರಿರ ನಿಮಗೀ ಜಾಣ್ಮೆಗಾವುದು ಮೊದಲ್ ಪೇಳಿಮೆಂಬುದು ಎಮಗೀ ಅಜ್ಜನುಪದೇಶಿಸಿದ ರಾಮಾಯಣಮೇ ಮೊದಲಾಯ್ತೆಂದರು.
ಆಗ ಶ್ರೀರಾಮನ ಕಣ್ಣಿನಿಂದ ಆನಂದ ಬಾಷ್ಪವು ಕಾಡಿನ ಪ್ರವಾಹದಂತೆ ಹರಿಯಿತು. ಮೈಯ ರೋಮಗಳೆಲ್ಲ ಗುಂಪು ಗುಂಪಾಗಿ ನೆಟ್ಟಗೆ ನಿಂತವು. ತನಗೆ ನಮಸ್ಕರಿಸಿದಂತಹ ಕುಶಲವರನ್ನ ಎತ್ತಿ ತನ್ನ ತೊಡೆಯ ಮೇಲೆ ಕುಳ್ಳರಿಸಿಕೊಳ್ತಾನೆ ರಾಮ. ಅವರನ್ನ ಅಪ್ಪಿಕೊಂಡು ಮುದ್ದಾಡ್ತಾನೆ. ಅವರ ಹಣೆಗೆ ಹಣೆಯನ್ನ ತಾಗಿಸಿ, ಅವರ ತಲೆಯನ್ನ ಆಘ್ರಾಣಿಸಿ, ಮುಂಗುರುಳನ್ನ ನೇವರಿಸಿ, ಮೈದಡವಿ ಮಕ್ಕಳ ದೇಹ ಸ್ಪರ್ಶದಿಂದ ರೋಮಾಂಚಿತವಾಗಿ ಮೈ ಮರೆಯುತ್ತಾನೆ ರಾಮ. ಮನಸ್ಸು ತುಂಬಿ ಬಂದು ಹೇಳ್ತಾನೆ, ಎಲೆಲೇ ಮಕ್ಕಳಿರಾ, ನಿಮ್ಮ ಈ ಬಿಲ್ವಿದ್ಯೆಯ ಜಾಣ್ಮೆಗೆ ಏನು ಕಾರಣ ಹೇಳಿ ಅಂತ ಕೇಳ್ತಾನೆ. ಆಗ ಕುಶಲವರಿಬ್ಬರು ವಿನಯದಿಂದ ಹೇಳ್ತಾರೆ, ನಮಗೆ ನಮ್ಮ ಅಜ್ಜ ಹೇಳಿಕೊಟ್ಟಂಥ ರಾಮಾಯಣದ ಕಥೆಯೇ ಈ ಜಾಣ್ಮೆಗೆ ಮೂಲ ಅಂತ.
ಆಗಳ್ ವಾಲ್ಮೀಕಿ ತಾನವಿ ತಾನವಿನಿದಂ ಕರೆಯೇ ಕೊರಲುಂ ಬೆರಲು ಮೊಂದಾಗಿ ಬೆರೆಯೇ ಲಯಮನು ಎಡವದ ತಾಳದ ಮೇಳದಿಂ ಪತ್ತುಂ ಬಗೆಯ ಗಮಕಂಗಳೋಜೆಯಿಂ ಶುದ್ಧ ಮಿಶ್ರ ಸಂಕೀರ್ಣಗಳೆಂಬ ಪಲವುಂ ಬಗೆಯ ರಾಗಗಳುಳ್ ಬಾಜಿಪ ವಾಣಿಯ ಬೀಣೆಯಿಂಚರಕೆ ನೆರವರ್ಪೊಂದು ಭಂಗಿಯಿಂ ಬಾಲಕರಿಂ ರಾಮಾಯಣಮನುಪ್ಪಿಸಿದಂ.
ರಾಮಾಯಣವೇ ನಮ್ಮ ಜಾಣ್ಮೆಯ ಮೂಲ ಅಂತ ಕುಶಲವರು ಹೇಳಿದಾಗ ರಾಮನಿಗೆ ಆಶ್ಚರ್ಯವಾಗ್ತದೆ. ರಾಮನ ಮನದ ಮೂಲೆಯಲ್ಲಿ ಆ ರಾಮಾಯಣವನ್ನು ಕೇಳಬೇಕು ಅನ್ನುವ ಆಸೆ ಆಗ್ತದೆ. ಆಗ ವಾಲ್ಮೀಕಿಯತ್ತ ನೋಡ್ತಾನೆ ರಾಮ. ರಾಮನ ಮನದ ಇಂಗಿತವನ್ನು ಅರಿತಂಥ ವಾಲ್ಮೀಕಿ ಮುನಿಗಳು ಕುಶಲವರತ್ತ ಸನ್ನೆ ಮಾಡ್ತಾರೆ. ಆಗ ಕುಶಲವರಿಬ್ಬರು ಹಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಅದು ಹೇಗಿತ್ತು ಅನ್ನೋದನ್ನ ಕವಿ ಸುಂದರವಾಗಿ ವರ್ಣಿಸ್ತಾನೆ ಇಲ್ಲಿ. ವಿವಿಧ ಸ್ವರಗಳ ತಾನವಿತಾನದ ಇಂಪು ಸುರಿಯತೊಡಗಿತು. ಕೊರಳು ಮತ್ತು ಬೆರಳು ಅಂದರೆ ಗಾನವು ವೀಣೆಯ ಧ್ವನಿಯು ಒಂದಾಗಿ ಬೆರೆತವು. ಲಯವನ್ನ ಬಿಟ್ಟುಕೊಡದೆ ತಾಳದ ಜೊತೆ ಸೇರಿ ಪತ್ತುಂಬಗೆಯ ಗಮಕಂಗಳೋಜಯಿಂ, 10 ಬಗೆಯ ಗಮಕಗಳು.
ಆರೋಹಣ, ಅವರೋಹಣ, ಢಾಲು, ಸ್ಫುರಿತ, ಕಂಪನ, ಆಹತ, ಪ್ರತ್ಯಾಹತ, ತ್ರಿಪುಚ್ಛ, ಆಂದೋಳ, ಮೂರ್ಛನ, ಹೀಗೆ 10 ಬಗೆಯ ಗಮಕಗಳನ್ನು ಗುರುತಿಸ್ತಾರೆ ವಿದ್ವಾಂಸರು. ಆ 10 ಬಗೆಯ ಗಮಕಗಳ ಸೊಗಸಿನಿಂದ ಶುದ್ಧ, ಮಿಶ್ರ, ಸಂಕೀರ್ಣಗಳೆಂಬ ಹಲವು ಬಗೆಯ ರಾಗಗಳಿಂದ ವಿದ್ಯಾಧಿದೇವತೆ ವಾಣಿಯ ವೀಣೆಯ ಇಂಚರಕ್ಕೆ ಸರಿದೂಗುವ ರೀತಿಯಲ್ಲಿ ಬಾಲಕರಿಬ್ಬರೂ ಕೂಡ ರಾಮನ ಕಥೆಯನ್ನ ಹಾಡಿದರು.
ದೇವರ್ಗಳ್ ಹಿಗ್ಗಿದರ್, ದೇವಾಂಗನೆಯರೊಗ್ಗಿದರ್, ದೇವಗಾಯಕರ್ ಸಿಗ್ಗಿನೊಳಾದರ್, ತುಂಬುರು ನಾರದರ್ ಮುಗ್ಗರಿಸಿದರ್. ಅನಿತರುಳ್ ಮುನಿಪಂ ತನ್ನ ಕುಂಡಿಕೆಯ ನೀರಂ ತಳಿದು ಮುಚ್ಚೆವೋದರ ನೆಳ್ಚರಿಸಿದಂ. ಈಗಳ್ ಸರ್ವರುಂ ಪುರಕೆ ಬಿಜಯಂಗೈದರ್. ಆ.
ಈ ಬಾಲಕರ ಗಾನದ ಸವಿಯನ್ನು ಸವಿದಂಥ ದೇವತೆಗಳು ಅಲ್ಲಿಯೇ ಹಿಗ್ಗಿ ಕುಣಿದರು. ದೇವತಾಸ್ತ್ರೀಯರು ಮೆಚ್ಚಿ ತಲೆದೂಗಿದರು. ಅಯ್ಯೋ, ಇವರ ಹಾಗೆ ನಮಗೆ ಹಾಡ್ಲಿಕ್ಕಾಗೋದಿಲ್ವಲ್ಲ ಅಂತ ದೇವಗಾಯಕರು ನಾಚಿ ತಲೆ ತಗ್ಗಿಸಿದರು. ದೇವಲೋಕದ ಗಾಯಕರಾದಂಥ ತುಂಬುರು ನಾರದರು ಮಕ್ಕಳ ಗಾಯನವನ್ನು ಕೇಳಿ ಕುಗ್ಗಿ ಹೋದರು. ಕೆಲವರು ಮೂರ್ಛೆ ಹೋದರು. ಅಷ್ಟರಲ್ಲಿ ಮುನಿಶ್ರೇಷ್ಠನಾದಂಥ ವಾಲ್ಮೀಕಿ ತನ್ನ ಕಮಂಡಲುವಿನಿಂದ ನೀರನ್ನು ಚಿಮುಕಿಸಿ ಮೂರ್ಛೆ ಹೋದವರನ್ನ ಎಚ್ಚರಿಸಿದ. ಆ ಬಳಿಕ ಎಲ್ಲರನ್ನೂ ಸೇರಿಕೊಂಡು ಅಯೋಧ್ಯೆಯತ್ತ ಎಲ್ಲರೂ ನಡೆದರು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಶ್ರಧ್ಧಾ N ಪೈವಳಿಕೆ. ವ್ಯಾಖ್ಯಾನ ಮತ್ತು ಪ್ರಸಾರ ಸಂಯೋಜನೆ ಡಾಕ್ಟರ್ BM ಶರಭೇಂದ್ರ ಸ್ವಾಮಿ.